ಸ್ವಾಗತ, ಸುಸ್ವಾಗತ. ತುಂಬಾ ಖುಷಿ ಆಗ್ತಾ ಇದೆ. ಮಹಿಳಾ ದಿನಾಚರಣೆ ಅಂದ ತಕ್ಷಣ ಮಾರ್ಚ್ 8ನೇ ತಾರೀಕು ಅಷ್ಟೇ ಇರುತ್ತೆ ಅಂತ ಅನ್ಕೊಳ್ಳೋದು ತಪ್ಪು. ಪ್ರತಿ ದಿನವೂ ನಮಗೆ ನಮ್ಮ ಒಂದು ಆಚರಣೆ ಬೇಕು. ಪ್ರತಿ ನಿಮಿಷವೂ ಈ ಹೆಣ್ಣು ಮಕ್ಕಳು ಡಿಸರ್ವ್ ಇರ್ತಾರೆ. ಸೊ ಅಂತ ಹೆಣ್ಣು ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ, ಅಂತ ಹೆಣ್ಣು ಮಕ್ಕಳನ್ನ ಅವರ ಒಂದು ಪ್ರತಿಭೆಗೆ ಒಂದು ಬೆಲೆ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ನಾವು ನಡೆಸ್ಕೊಡ್ತಾ ಇದ್ದೀವಿ. ಸೊ ಎಷ್ಟೊಂದು ಮಹಿಳೆ ನಮ್ಮ ಒಂದು ಹಿಸ್ಟ್ರಿ ನೋಡ್ಬೋದು, ಮತ್ತೆ ಇಲ್ಲಿವರೆಗೂ ಎಷ್ಟೋ ಸಾಧನೆ ಮಾಡಿರುವ ಮಹಿಳೆಗಳನ್ನೆಲ್ಲರೂ ನೆನೆಸಿಕೊಳ್ಳುತ್ತಾ ಈ ಒಂದು ಶುಭಾರಂಭ, ಶುಭ ಕಾರ್ಯಕ್ರಮವನ್ನು ನಾವು ದೀಪ ಬೆಳಗುವುದರ ಮೂಲಕ ಶುರು ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇಲ್ಲಿ 65 ಅಥವಾ 70 ವರ್ಷದ ಮೇಲ್ಪಟ್ಟು ಇರುವ ಹಿರಿಯರು, ಹಿರಿಯ ನಾಗರಿಕರು, ವುಮೆನ್ ಎಂಟರ್ಪ್ರೈನರ್ಸ್ ಇರ್ಬೋದು ಅಥವಾ ಅಚೀವರ್ಸ್ ಇರ್ಬೋದು, ಸೊ ಎಲ್ಲರೂ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಗಣೇಶ್ವರಂ ಗಜಾನನಯುತಂ ಗಣೇಶ್ವರಂ ಭಜಾಮಿ ಸತತಂ ಸುರೇಶ್ವರಂ ಶ್ರೀ ಗಜಾನನಯುತಂ ಗಣೇಶ್ವರಂ ನಮಾಮಿ ಸತತಂ ಸುರೇಶ್ವರಂ ನಮಾಮಿ ಸತತಂ ಸುರೇಶ್ವರಂ ನಮಾಮಿ ಸತತಂ ಸುರೇಶ್ವರಂ ಗಣಾದಿಸೇವಿತ ಪದಪದ್ಮಕರಂ ಬ್ರೋಚುಟకు వేరెవరురా ఎవరురా ವಿಘ್ನರಾಜ ವಿನಾಯಕ ಅನಾಥರಕ್ಷಕ ನನ್ನು ಬ್ರೋವರಾದ ವಿನಾಯಕ ನಾಯಕ. ಸರಸೀರುಹಾರುಢಯುಗ ಚರಣ ಸತತಮಾಶ್ರಿತಜನ ಸಂಕಟಹರಣ ಪರಮಾನಿತ ಜನ ಗೋಪಾಲದ ಸನುತ ಪಾಲಿತ ಜನ ಗೋಪಾಲದ ಸನುತ ವಿನಾಯಕ ನಿನ್ನು ವಿನಾ ಬ್ರೋಚುಟకు వేరెవరురా ಅವಳು ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ನಮ್ಮ ತಾಯಿಯಲ್ಲವೇ? ನಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ನಮ್ಮ ತಾಯಿಯಲ್ಲವೇ? ರನ ಜೋ ಚಿನ್ನ ಜೋ, ರನ ಜೋ ಚಿನ್ನ ಜೋ, ಚಿನ್ನ ಜೋ ಜೋ ಎಂದು ಜೋಗುಳ ಪಾಡಿದವಳು ತಾಯಿಯಲ್ಲವೇ?
ಒಂದು ಹೆಣ್ಣು ಮೊದಲಿಗೆ ಒಂದು ಪ್ರೀತಿಯ ಮಗಳಾಗಿ, ಒಂದು ತಾಯಿಯಾಗಿ, ಹಾಗೆ ಮುದ್ದಾದ ಸಹೋದರಿಯಾಗಿ ತಮ್ಮ ಎಲ್ಲ ಕಾರ್ಯವನ್ನು ನಿರ್ವಹಿಸುವ ಒಂದು ವಿವಿಧ ರೀತಿಯಲ್ಲಿ ಎಲ್ಲ ಒಂದು ಅವರ ಒಂದು ಪಾತ್ರವನ್ನು ನಿಭಾಯಿಸುವ ಎಲ್ಲ ಹೆಣ್ಣು ಮಕ್ಕಳಿಗೂ ನನ್ನ ಕಡೆಯಿಂದ ಪ್ರೀತಿಯ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮತ್ತೊಮ್ಮೆ ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಮಂಜುಳಾ ಕಿರಣ್ ಮೇಡಮ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸುವುದು ನಮ್ಮೆಲ್ಲರ ಭಾಗ್ಯ ಅನ್ಕೊಳ್ತೀವಿ. Thank you so much madam.
ದಯವಿಟ್ಟು ಮಾತೆಯರು, ಸಹೋದರಿಯರು, ಅಕ್ಕ ತಂಗಿಯರು ಸೈಲೆಂಟ್ ಆಗಿ ಕೂತ್ಕೋಬೇಕು. ಇದು ಫಿಶ್ ಮಾರ್ಕೆಟ್ ಅಲ್ಲ, ಒಂದು ಸಮಾರಂಭನ ಆಚರಣೆ ಮಾಡೋದಕ್ಕೆ ಅಂತ ಬಂದಿದ್ದೀರಾ. ಅವರೆಲ್ಲ ತುಂಬಾ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ನೀವಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ರೆ ಇಲ್ಲಿ ಏನ್ ನಡೀತಿದೆ ಅನ್ನೋದೇ ಯಾರಿಗೂ ಗೊತ್ತಾಗೋದಿಲ್ಲ. ಅಂತ ಇಲ್ಲಿ ಸೇರಿದ್ದೀರಾ, ಎಷ್ಟ್ ಜನಕ್ಕೆ ಗೊತ್ತ? ಕೈ ಎತ್ತಿ. Wow, super. March 8ನೇ ತಾರೀಕು ನಾವೆಲ್ಲರೂ ಇಂಟರ್ನ್ಯಾಷನಲ್ ವುಮನ್ಸ್ ಡೇ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಿದೀವಿ. ಏನಿದು ಮಹಿಳಾ ದಿನಾಚರಣೆ ಅಂದ್ರೆ, ಹೆಣ್ಣಿನ ಸಾಧನೆಯನ್ನ ಕುರಿತು ಮೆಚ್ಚುಗೆಯನ್ನು ಕೊಡುವಂತಹ ಒಂದು ಸಮಾರಂಭ. ನಿಮ್ಮಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ, ಮನೇಲಿ ಕೆಲಸ ಮಾಡೋರು ಕೆಲಸನೇ ಅಫ್ಕೋರ್ಸ್. ಗೃಹಿಣಿಯರು ಎಷ್ಟು ಜನ ಇದ್ದೀರಾ? ಎರಡೂ ಕಡೆ ಕೆಲಸ ಮಾಡೋರು ಎಷ್ಟು ಜನ ಇದ್ದೀರಾ? ಕೆಲಸ ಮಾಡೋರು ಕೈ ಎತ್ತಿ, ಹೊರಗಡೆ ಹೋಗಿ ಕೆಲಸ ಮಾಡೋರು ಬಹಳ ಬೆರಳೆಣಿಕೆ. ಯಾಕೆ ಬೇರೆಯವ್ರಿಗೆಲ್ಲ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ವಾ? ಹೊರಗಡೆ ಹೋಗೋದಕ್ಕೆ ಟೈಮ್ ಇಲ್ವಾ? ಸೀರಿಯಲ್ ನೋಡ್ಕೊಂಡು ಬಿಡುವು ಮಾಡ್ಕೊಳ್ಳೋದಕ್ಕೆ ಟೈಮ್ ಇಲ್ವಾ? ಏನ್ ಕಾರಣ ನೋಡೋಣ, ಮುಂದೆ ನೋಡ್ಕೊಂಡು ಹೋಗೋಣ. ಯತ್ರ ನಾರ್ಯಸ್ತು ಪೂಜ್ಯಂತೆ ರವಂತೆ ತತ್ರ ದೇವತಃ. ಎಲ್ಲಿ ಮಹಿಳೆಯರನ್ನ ಗೌರವಿಸಲಾಗ್ತದೆ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಸಂತುಷ್ಟದಿಂದ ಅಂತ ಹೇಳ್ತಾರೆ.
ನಮ್ಮ ಭಾರತ ದೇಶ ಹೆಣ್ಣಿಗೆ ಒಂದು ವಿಶೇಷವಾದ ಸ್ಥಾನಮಾನವನ್ನ ನೀಡಿದೆ. ಈ ನಾವೇನೀಗ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಹೇಳ್ಬಿಟ್ಟು ಮಾರ್ಚ್ 8ನೇ ತಾರೀಕು ಆಚರಿಸ್ತೀವಿ. ಇದು ಕೆಲವೇ ಕೆಲವು ವರ್ಷಗಳ ಹಿಂದೆ ಶುರುವಾಗಿದ್ದಂತ ಒಂದು ಆಂದೋಲನ. ಅಮೆರಿಕದಲ್ಲಿ ಕ್ಲಾರಾ ಅನ್ನೋ ಒಂದು ಹೆಣ್ಮಗಳು ತಾನು ಕೆಲಸ ಮಾಡ್ತಾ ಇದ್ದ ಒಂದು ಫ್ಯಾಕ್ಟರಿಯಲ್ಲಿ ಹೆಣ್ಣಿಗೆ ಮೂಲಭೂತ ಸೌಕರ್ಯಗಳಿಲ್ಲ, ಅವಳಿಗೆ ಅವಳ ಹಕ್ಕುಗಳನ್ನ ಇಲ್ಲಿ ಕಡ್ತೈಲ್ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ಒಂದು ಆಂದೋಲನನ ಶುರು ಮಾಡ್ತಾರೆ. ಹೆಣ್ಣು ಮಕ್ಕಳಿಗೆ ಒಂದು ಮೂಲಭೂತ ಸೌಕರ್ಯಗಳನ್ನ ಕೊಡಿ, ಹಾಗೆ ಪ್ರೆಗ್ನೆಂಟ್ ವುಮೆನ್ಸ್ಗೆ ರಜಾಗಳ ದಿನಗಳನ್ನ ಕೊಡಿ, ಮೆಡಿಕಲ್ ಸೌಲಭ್ಯಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಫ್ಯಾಕ್ಟರಿ ಓನರ್ ಹತ್ರ ಅವರು ಒಂದು ಆಂದೋಲನ ಶುರು ಮಾಡ್ತಾರೆ. ಅದು ಜಗತ್ತಿನಾದ್ಯಂತ ತುಂಬಾ ದೊಡ್ಡದಾಗಿ ಬೆಳೆದು ಈ ಒಂದು ಮಾರ್ಚ್ 8ನೇ ತಾರೀಕನ್ನ ಆ ಒಂದು ಆಂದೋಲನದ ಒಂದು ದ್ಯೋತಕವಾಗಿ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಹೇಳ್ಬಿಟ್ಟು, ಅದು ಇಂಗ್ಲಿಷ್ ಇಂದ ಇಲ್ಲಿಗೆ ಬಂದಿರೋದು. ಬಟ್ ನಮ್ಮ ದೇಶದಲ್ಲಿ ಆ ಒಂದು ಲಿಂಗ ಸಮಾನತೆ ಅನ್ನೋದನ್ನ ನಮ್ಮೆಲ್ಲರ ಆರಾಧ್ಯ ದೈವ ಪರಮೇಶ್ವರ ಅರ್ಧನಾರೀಶ್ವರನಾಗಿ ನಮಗೆ ಮುಂಚೆಯಿಂದಾನೇ ಕೊಟ್ಬಿಟ್ಟಿದ್ದಾನೆ. ಇಲ್ಲಿ ಲಿಂಗ ಸಮಾನತೆ, ಹೆಣ್ಣು ಗಂಡು, ಗಂಡಿಗಿಂತ ನಾವು ಹೆಣ್ಣು ಕಡಿಮೆ ಇದೀವಿ, ಅಬಲೆ, ಅವೆಲ್ಲ ಈ ರೈಟಿಂಗು ಮತ್ತೆ ನಾವು ಭಾಷಣ ಮಾಡೋದಕ್ಕೆ ಸರಿ. ಆದ್ರೆ ನಮ್ಮಲ್ಲಿ ಸಮಾನತೆ ಮುಂಚೆಯಿಂದನೂ ಇದೆ. ಯಾಕೆಂದ್ರೆ ಅನಾದಿ ಕಾಲದಿಂದನೂ, ಅಂದ್ರೆ ನೀವು ಪುರಾಣ ಕಾಲಕ್ಕೆ ಹೋದ್ರೆ ಗಾರ್ಗಿ ಆಗಿರ್ಬೋದು, ಮೈತ್ರಿ ಆಗಿರ್ಬೋದು, ಸಾವಿತ್ರಿ ಆಗಿರ್ಬೋದು, ಅನುಸೂಯ ಆಗಿರ್ಬೋದು, ಹೀಗೆ ಪುರಾಣ ಕಾಲದಿಂದ ಹೆಣ್ಣು ಮಕ್ಕಳನ್ನ ಹಿಡಿದು ಆನಂತರ ಒನಕೆ ಓಬವ್ವ ಇರ್ಬೋದು, ಕಿತ್ತೂರು ಚೆನ್ನಮ್ಮ ರಾಣಿ ಆಗಿರ್ಬೋದು, ರಾಣಿ ಅಬ್ಬಕ್ಕ ದೇವಿ ಆಗಿರ್ಬೋದು, ಅವರೆಲ್ಲರೂ ಸಮಾನವಾಗಿ ಹೋರಾಡ್ಕೊಂಡು ಬಂದಿದ್ದಾರೆ. ಅದಕ್ಕಿಂತ ಮುಂದೆ ಬಂದ್ರೆ ಸಾಮಾಜಿಕವಾಗಿ ಸಾವಿತ್ರಿಬಾಯಿ ಫುಲೆ, ನಿನ್ನೆ ಏನೋ ಅವ್ರದ್ದು ಜನ್ಮೋತ್ಸವವನ್ನು ನಾವು ಆಚರಣೆ ಮಾಡಿದ್ವಿ. ಅವ್ರು ಕೇಳಿದಿರಾ ಸಾವಿತ್ರಿಬಾಯಿ ಫುಲೆ ಅನ್ನೋರ ಹೆಸರು ಏನವರು? ಕೈ ಎತ್ತಿರೋರು ಯಾರು ಹೇಳಿ ಎದ್ ನಿಂತ್ಕೊಂಡು. ಭಾರತದ ಮೊದಲ ಮಹಿಳಾ ಟೀಚರ್, ಮಹಿಳಾ ಶಿಕ್ಷಕಿ. ಎಕ್ಸಾಕ್ಟ್ಲಿ. ಜೋರಾಗಿ ಒಂದು ಚಪ್ಪಾಳೆ ಬರ್ಲಿ ಮೇಡಮ್ ಅವ್ರಿಗೆ. ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಂತ ಹೆಸರು ಮಾಡಿರುವಂತಹ ಸಾವಿತ್ರಿಬಾಯಿ ಫುಲೆ ಆಗಿರ್ಬೋದು, ಸಂಚಿ ಹೊನ್ನಮ್ಮ ಆಗಿರ್ಬೋದು, ನಮ್ಮ ಸುಧಾಮೂರ್ತಿಯವರಾಗಿರ್ಬೋದು, ಸಾಮಾಜಿಕ ಮಹಿಳೆಯರು ಇವರೆಲ್ಲ ಸಾಧನೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಸಾಧನೆ ಅಂದ್ರೆ ಏನು ಹಾಗಾದ್ರೆ? ಈಗ ನಂತರ ನಿಂತ್ಕೊಂಡು ಭಾಷಣ ಮಾಡ್ಬಿಟ್ಟು ನಿಮ್ಮ ಹತ್ರ ಎಲ್ಲ ಚಪ್ಪಾಳೆ ತಗೊಂಡು ನಾನು ಆಫೀಸ್ಗೆ ಹೋಗಿ ಅಲ್ಲೊಂದ್ ಸ್ವಲ್ಪ ಕೆಲಸ ಮಾಡಿ ದುಡಿಮೆ ಮಾಡ್ಕೊಂಡ್ ಬಂದ್ರೆ ಮಾತ್ರ ಸಾಧನೆನ? ಖಂಡಿತ ಅಲ್ಲ. ಒಬ್ಬ MD, ಒಂದು ಕಂಪನಿಯ MD ಆಗಿ ಕೆಲಸ ಮಾಡ್ತಾ ಇದ್ದ ಒಂದು ಮಹಿಳೆಗೆ ಅಥವಾ ಪುರುಷನಿಗೆ ಎಷ್ಟು ಜವಾಬ್ದಾರಿ ಇರುತ್ತೆ, ಅಷ್ಟೇ ಜವಾಬ್ದಾರಿ ಒಬ್ಬ ಗೃಹಿಣಿಗೂ ಇರುತ್ತೆ. ಈಗ ಎಷ್ಟೋ ಜನ ಕೈ ಎತ್ತಲಿಲ್ಲ, ನಾವು ಕೆಲಸ ಮಾಡ್ತಾ ಇಲ್ಲ ಅಂತ. ತಪ್ಪು ನಿಮ್ಮ ಭಾವನೆ. ಕೆಲಸ ಮಾಡ್ತಾ ಇದ್ದೀರಾ, ಮನೆಯಲ್ಲಿ ಮಾಡ್ತಾ ಇದ್ದೀರಾ, ಮಕ್ಕಳನ್ನ ನೋಡ್ಕೊಂತಾ ಇದ್ದೀರಾ, ಗಂಡನ್ನ ನೋಡ್ಕೊಂತಿದ್ದೀರಾ, ಅತ್ತೆ ಮಾವಂದ್ರನ್ನ ನೋಡ್ಕೊಂತಿದ್ದೀರಾ, ತಂದೆ ತಾಯಿ ನೋಡ್ಕೊಂತಿದ್ದೀರಾ. ಇದು ಒಂದು ಸಾಧನೆ.
ಗೃಹಿಣಿ ಎಲ್ಲದನ್ನು ತೂಗಿಸ್ಕೊಂಡು ಹೋಗ್ತಾಳಲ್ಲ, ತಾನು ತನ್ನ ಒಂದು ಏನು ಆಸೆ ಆಕಾಂಕ್ಷೆಗಳನ್ನ ಅದುಮಿಟ್ಟು ತಾನು ಹೊರಗೆ ಹೋಗಕ್ಕಾಗ್ದಲೇ ಇದ್ರು ಹೊರಗಡೆ ಹೋಗುವಂತ ಹೆಣ್ಣು ಮಗ ತನ್ನ ಮಕ್ಕಳಿಗಿರ್ಬೋದು, ಗಂಡನಿಗಿರ್ಬೋದು, ಅತ್ತೆ ಮಾವ, ತಂದೆ ತಾಯಿ, ನಾದನಿ, ಮೈದ್ನ ಇವರನ್ನೆಲ್ಲ ನೋಡ್ಕೊಳ್ಳೋದು ಒಂದು ದೊಡ್ಡ ಸಾಧನೆನೆ. ಸತ್ತ ಮೇಲೆ ಗೌರ್ಮೆಂಟ್ ಕೆಲಸ ಆದ್ರಿಂದ ಒಂದ್ ಸ್ವಲ್ಪ ಅವನಿಗೆ ಪೆನ್ಷನ್ ಬರ್ತಾ ಇರುತ್ತೆ. ಆ ಪೆನ್ಷನ್ ಯಾವುದಕ್ಕೂ ಸಾಕಾಗ್ತಿರಲ್ಲ. ಆದ್ರೂ ಅವಳು ಎದೆಗುಂದದೆ ಅವಳೇನ್ ಮಾಡ್ತಾಳೆ, ಆ ಒಂದು ಚಿಕ್ಕ ಪೆನ್ಷನ್ ಅಲ್ಲೇನೆ ತನ್ನ ಮಗುನ ನೋಡ್ಕೊಂಡು ಹೊಟ್ಟೆಲಿದ್ದಾಗ ಆ ಬಸ್ರಿನಲ್ಲೇನೆ ಅವಳು ಏನ್ ಮಾಡ್ತಾಳೆ, ಹಲವಾರು ಮನೆಗಳಿಗೆ ಹೋಗಿ ಕೆಲಸ ಮಾಡಿ.
ಸೊಗಸಾಗಿ ಮಾತಾಡಿದ್ರು. Thank you so much madam, ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ. ನಿಮಗೆ ಫುಲ್ಲು ಗೇಮ್ಸ್ ಆಡಿ ಒಂದು ಗಿಫ್ಟ್ಸ್ ಎಲ್ಲ ಕೊಟ್ಟು ಹೊಟ್ಟೆ ತುಂಬಾ ಊಟ ಹಾಕಿಸ್ಬಿಟ್ರೆ ಸಾಕಾ? ಖುಷಿ ಆಗ್ತೀರಾ? ಇಲ್ಲ. ಆದ್ರೆ ಕರೆದಿರೋ ಉದ್ದೇಶ.
ನಾನು ನಂದಿನಿ ಲೇಔಟಲ್ಲಿ ಇರೋದು. ನಾನು HCC cooperative society ಅಂತ ಹೇಳಿ ಅಲ್ಲಿ ಒನ್ ಆಫ್ the directors ಇದ್ದೀನಿ.
Very nice ma'am, great.
ಮತ್ತೆ ನಮ್ಮದು BJP Mahila Morcha ward president ಇದ್ದೀನಿ.
Super madam. ಈಗ ಒಂದು ಟೈಮ್ ಟ್ವಿಸ್ಟರ್ ಮೇಡಮ್ ಅವ್ರಿಗೆ ಟೈಮರ್ ಇಡ್ತೀನಿ. ಸೊ ಒಂದು ಎಷ್ಟು ಟೈಮ್ ಇಡೋಣ ಮೇಡಮ್? 30 ಸೆಕೆಂಡ್ಸ್ ಓಕೆನಾ? 30 ಸೆಕೆಂಡ್ಸ್ ಅವ್ರು ನೋಡೋಣ ಮಿಸ್ಟೇಕ್. ಮೇಡಮ್, ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಥವಾ ಇಲ್ಲಿವರೆಗೂ ಹೇಗ್ ಮಾಡಿದೀರಾ? ಸೊ ಬೇರೆಯವ್ರಿಗೂ ನಮ್ಗೊಂದು ಡಿಫ್ರೆನ್ಸ್ ಇರುತ್ತಲ್ವಾ? ಮನೇಲಿ ನಮ್ಮ ಜೀವನ ಸಾಕು ಅಂತ ಕೂತ್ಕೊಂಡಿರೋರ್ಗು, ಹೊರಗಡೆ ಬಂದು ನಾನು ನನ್ನ ಕೈಯಲ್ಲಿ ಸಾಧ್ಯ ಅನ್ನೋರ್ಗು ಖಂಡಿತ ವ್ಯತ್ಯಾಸ ಇರುತ್ತಲ್ವಾ? ಸೊ ನಿಮ್ಮ ಬಗ್ಗೆ, ನಿಮ್ಮ ಒಂದು ಏನೇನು ಅಚೀವ್ ಮಾಡಿದ್ದೀರಾ ನೀವು, ಅದ್ರ ಬಗ್ಗೆ ಹೇಳಿ ಮೇಡಮ್.
ನಾನು ನಂದು ಏನು ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಇದೆ, ಅಲ್ಲಿ 14 ಇಯರ್ಸ್ ಇಂದ ನಾನು ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಮತ್ತೆ ಅಲ್ಲಿ one of the highest share holder ಆಗಿರೋದ್ರಿಂದ ಒನ್ ಆಫ್ the directors ಅಂತ ಹೇಳಿ ನನಗೆ ಸಿಕ್ಕಿದೆ. ಮತ್ತೆ ನಂದು ಹಾಬಿ ಬಂದು ಮ್ಯೂಸಿಕ್ಕು ಮತ್ತೆ ಭರತನಾಟ್ಯಂ. ನಂದು ಕ್ಲಾಸಸ್ ಹೋಗ್ತೀನಿ, ಅದು ನಂದು ಹಾಬಿ.
ಓಕೆ ಮೇಡಮ್, ಈಗ ಟೈಮ್ ಟ್ವಿಸ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಅದೇನಂದ್ರೆ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ. ಹೀಗೆ ಮೇಡಮ್ ಅವರು ಎಷ್ಟು ಸಾರಿ ಹೇಳ್ತಾರೆ, ಎಷ್ಟು ಕರೆಕ್ಟ್ ಆಗಿ ಹೇಳ್ತಾರೆ ನೋಡೋಣ. ನಾವು ಟೈಮ್ ಸ್ಟಾರ್ಟ್.
ಕೆಂಪು ಕುಂಕುಮ ಕಪ್ಪು ಕುಂಕುಮ, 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 ಕೆಂಪು ಕುಂಕುಮ ಕಪ್ಪು ಕುಂಕುಮ.
Thank you so much. ತುಂಬಾ ಚೆನ್ನಾಗಿ ಹಾಡಿದ್ರಿ, ತುಂಬಾ ಚೆನ್ನಾಗಿ ಹೇಳಿದ್ರಿ ಮೇಡಮ್. ಈಗ ನಿಮ್ದು ಕೌಂಟ್ ಇದೆ ನನ್ನ ಹತ್ರ. ಸೊ ನೆಕ್ಸ್ಟ್ ಬರೋರಿಗೆ ಅವಕಾಶ.
ನಾನು ಶ್ಯಾಮಲಾರಾವ್ ಅಂತ. ನಾನು ಗೃಹಿಣಿ. ಬಟ್ ನಮ್ಮ ಮನೆ ಎಲ್ಲ ಸಹಕಾರದಿಂದ ನಾನು ಹೊರಗಡೆ ಎಲ್ಲ ಹೋಗೋದು, ಯಾವುದೇ ಪ್ರೋಗ್ರಾಮ್ ಇದ್ರು ಅಲ್ಲಿ ಅಟೆಂಡ್ ಮಾಡೋದು, ಅಲ್ಲಿ ಏನು ಒಳ್ಳೇದಿದೆ ಅದನ್ನು ನಾನು ಕಲ್ತ್ಕೊಳ್ಳೋದು. ಹಾಗೂ ನನ್ನ ಮನೆಯಲ್ಲಿ ನಾನು 4 ಬಾಳಂತನ ಮಾಡಿದ್ದೇನೆ. ನನ್ನ ಸೊಸೆ ಬಾಳಂತನೂ ನಾನು ಮಾಡಿದ್ದೀನಿ. ಆಮೇಲೆ ಕಷ್ಟದಲ್ಲಿದ್ದವರಿಗೆ ನನ್ನ ಕೈಲಾದ ಅವ್ರಿಗೆ ಹೆಲ್ಪ್ ಮಾಡೋದು, ಆಮೇಲೆ ಚಿಕ್ಕ ಮಕ್ಕಳಿಗೆ ತಿಳುವಳಿಕೆ ಹೇಳೋದು, ನಮ್ಮ ಸಂಸ್ಕೃತಿ ಬಗ್ಗೆ ಹೇಳೋದು, ನಮ್ಮ ನಾಡು ನುಡಿ ಅದ್ರ ಬಗ್ಗೆ ಎಲ್ಲ ತಿಳಿಸ್ತೇನೆ. ಆಮೇಲೆ ಮಕ್ಕಳಿಗೆ ಹಾಡು ಹೇಳ್ಕೊಡ್ತೇನೆ. ಮನೆಯಲ್ಲಿ ನಾನು ಏನೇ ಇದ್ರು, ಏನೇ ಮನೆ ಹೊರಗೆ ನಾನು ಕಾಲು ಹಾಕ್ಬೇಕಾದ್ರೆ ಫಸ್ಟ್ ಮನೆಯಲ್ಲಿರುವವರಿಗೆ ಯಾವುದೇ ರೀತಿ ಕೊರತೆ, ಕುಂದು ಕೊರತೆ ಇಲ್ಲದೆ ಅಡಿಗೆ, ತಿಂಡಿ ಆದಿಯಾಗಿ ಅವರು ನನ್ನನ್ನು ಒಂದು ನನಗೆ ಒಂದು ಮಾತು ಹೇಳಿದ ರೀತಿಯಲ್ಲಿ ನಾನು ಮನೆಯಿಂದ ಹೊರಗೆ ಹೋಗ್ತೇನೆ. ಅಷ್ಟು ವ್ಯವಸ್ಥೆ ಮಾಡಿ ಹೋಗ್ತೇನೆ. ಮತ್ತೆ ನಾನು ಒಂದು ಹೇಳಬೇಕು ಅಂತ ಹೇಳಿ ಅಂದ್ರೆ, ಯಾವುದೇ ಒಂದು ಗೃಹಿಣಿ ಆಗಲಿ, ಗಂಡನ ತಾಯಿ ಮನೆಯಲ್ಲಿರುವಾಗ ಒಂದು, ಗಂಡನ ಮನೆಯಲ್ಲಿರುವಾಗ ಒಂದಾಗುವ ನಾವು ಅದನ್ನು ಅನುಸರಿಸ್ಕೊಂಡು ಹೋಗಿ ಅತ್ತೆ ಮಾವ ಹಿರಿಯರಿಗೆ ಎಲ್ಲರಿಗೂ, ಅವರು ನಮ್ಮಿಂದ ಹೆಚ್ಚಿನ ವಯಸ್ಸಿನವರು, ಏನೋ ನಮ್ಗೆ ಕೋಪದಲ್ಲಿ ಹೇಳಿದ್ರು ನಾವು ಅದನ್ನ ಪ್ರೀತಿಯಿಂದ ಸ್ವೀಕಾರ ಮಾಡಿ ಅವರಿಗೆ ವಾಪಸ್ ಉತ್ತರ ಕೊಡದೆ ಅವರನ್ನ ಒಂದು ಪ್ರೀತಿಯಿಂದ ನಾವು ಇದು ಮಾಡಿದ್ರೆ ಅವ್ರು ವಾಪಸ್ ನಮ್ಮ ಕಡೆನೇ ಬರ್ತಾರೆ ಹೇಳುವಂಥದ್ದನ್ನ ನಾನು ಕಂಡುಕೊಂಡಿದ್ದೇನೆ. ಹಾಗಾಗಿ ನನ್ನ ಸೊಸೆಯನ್ನು ಕೂಡ, ನನ್ನ ಸೊಸೆ ಕೆಲಸದಲ್ಲಿದ್ದಾರೆ, ಅವಳನ್ನು ಕೂಡ ನಾನು ಮನೆಯಿಂದ ಅಡಿಗೆಗೆ ಯಾವುದಕ್ಕೂ ನಾನು ಬರ್ಲಿಕ್ಕೆ ಬಿಡುವ. ಕೆಂಪು ಕುಂಕುಮ, ಕಪ್ಪು ಕುಂಕುಮ, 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 ಕೆಂಪು ಕುಂಕುಮ, ಕಪ್ಪು ಕುಂಕುಮ.
Thank you.
ನಾನು ಗೃಹಿಣಿ.
ಸ್ಟಾರ್ಟ್ ಮಾಡ್ತೀರಾ ಮೇಡಮ್?
ಕೆಂಪು ಕುಂಕುಮ, ಕಪ್ಪು ಕುಂಕುಮ, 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 ಕೆಂಪು ಕುಂಕುಮ, ಕಪ್ಪು ಕುಂಕುಮ.
ಅಂತ ನಾನು ಕೋರಮಂಗಲದಿಂದ ಬಂದಿದ್ದೀನಿ. ಮಹಿಳೆಯರಿಗೆ ಮನೆಯಲ್ಲೇ ಕುಳಿತು ಒಂದು ಅವರವರದೇ ಒಂದು ದಿಗ್ಬಂಧನವನ್ನು ಹಾಕೊಂಡಿರ್ತಾರೆ. ಆ ದಿಗ್ಬಂಧನವನ್ನ ಕಿತ್ತು ಧೈರ್ಯವಾಗಿ ಹೊರಬರುವಲ್ಲಿ ನಮ್ಮ ಹೆಣ್ಮಕ್ಳು ಅಂತಕ್ಕಂತಹ ಒಂದು ಅವಕಾಶವನ್ನ ಕೊಟ್ಟಿರ್ತಕ್ಕಂಥದ್ದು ಈ ಮಹಿಳಾ ದಿನಾಚರಣೆ. ಪ್ರತಿ ಒಂದು ಮಹಿಳೆಯಲ್ಲೂ ಕೂಡ ಒಂದು ಶಕ್ತಿ ಇರುತ್ತೆ. ಮಹಿಳೆ ಒಂದು ಆದಿಶಕ್ತಿ. ಆ ಆದಿಶಕ್ತಿ ರೂಪವನ್ನ ಜಗತ್ತಿಗೆ ತೋರಿಸ್ಬೇಕಂತ ಪ್ರತಿಯೊಂದು ಮಹಿಳೆಯಲ್ಲೂ ಕೂಡ ಒಂದು ವ್ಯಕ್ತಿತ್ವ ಇರುತ್ತೆ. ಅಂತಹ ಉತ್ತಮವಾದ ವ್ಯಕ್ತಿತ್ವವನ್ನ ಮಹಿಳೆ, ಆ ಮಹಿಳೆ ಅವಳು ಪ್ರತಿಯೊಬ್ಬರಿಗೂ ಸಮಾಜಕ್ಕೆ ಹಂಚಿಕೆ ಮಾಡಿ ಉತ್ತಮ ಸಮಾಜ, ಉತ್ತಮ ಪ್ರಜೆ, ಉತ್ತಮ ಮಕ್ಕಳು, ಉತ್ತಮ ರಾಜಕೀಯ ವ್ಯಕ್ತಿಗಳನ್ನ ತಯಾರು ಮಾಡ್ತಕ್ಕಂಥ ಶಕ್ತಿ ಇರೋದು ನಮ್ಮ ಮಹಿಳೆಗೆ. ಪ್ರತಿ ಒಂದು ಹೆಣ್ಣು ಮಕ್ಕಳಿಗೂ ಕೂಡ ಪ್ರತಿ ನನ್ನ ಗುರಿ ಶಾಲೆಯಲ್ಲಿರ್ತಕ್ಕಂಥ ಪ್ರತಿ ಮಕ್ಕಳು ನನ್ನ ಮಕ್ಕಳು. ಶಾಲೆಗೆ ಬಂದ್ಮೇಲೆ ನನ್ನ ಮಕ್ಕಳು ಗಂಡ ಅನ್ನೋದು ಮರ್ತೇ ಬಿಡ್ತಿದ್ದೆ. ಪ್ರತಿ ಹೆಣ್ಣು ಮಗುವಿಗೆ ನಾನು ಹೆಚ್ಚಿನ ಒತ್ತು ಕೊಟ್ಟು ಪ್ರತಿ ಹೆಣ್ಣು ಮಗುವಿನಲ್ಲಿ ನಾವು ತುಂಬಬೇಕಾದಂತದ ಒಂದು ಸ್ಥೈರ್ಯ ಅಂತಂದ್ರೆ ಆತ್ಮಸ್ಥೈರ್ಯ. ಇಲ್ಲಿ ಒಂದು ಕೊಟೇಶನ್ ಬರ್ತಿದ್ದಾರೆ, "The best protection a woman can have is courage." ಯಾರಲ್ಲಿ ಕರೇಜ್ ಅನ್ನೋದು ಇರುತ್ತೋ ಅವರು ಎಲ್ಲಿ ಬೇಕಾದ್ರೂ, ಹೇಗೆ, ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಅವರು ತಮ್ಮ ಒಂದು ವ್ಯಕ್ತಿತ್ವವನ್ನು ಸಾಧಿಸಿ ತೋರಿಸ್ತಾರೆ. ಅಂತಹ ವ್ಯಕ್ತಿತ್ವ ಪ್ರತಿ ಹೆಣ್ಣು ಮಗುವಿನಲ್ಲಿ ಬರಬೇಕು. ಯಾವುದೇ ಇದಾಗ್ಲಿ, ನಮ್ಮ ಹೆಣ್ಣು ಮಕ್ಕಳಿಗೆ ಮೊದಲು ನಾವು ಹೇಳ್ಕೊಡ್ಬೇಕಾಗಿರ್ತಕ್ಕಂಥದ್ದು ಆತ್ಮಸ್ಥೈರ್ಯ. ಅಂತಹ ಆತ್ಮಸ್ಥೈರ್ಯವನ್ನ ತುಂಬಿ ಪ್ರತಿ ಹೆಣ್ಣು ಮಗುವನ್ನು ಕೂಡ ನಾನು ಕೂಡ ನಾನು ಸಾಧಿಸಿದನ್ನ ಮಾಡಬಲ್ಲೆ, I can do, I can do, I can do ಅಂತಕ್ಕಂತಹ ಒಂದು ಆತ್ಮಸ್ಥೈರ್ಯವನ್ನ ಮೊದಲು ಮಹಿಳೆಯರು ಹೆಣ್ಣು ಮಕ್ಕಳಿಗೆ ತುಂಬಿ. ನೀವ್ ಏನ್ ಹೇಳ್ತೀರಾ? ಗಂಡು ಮಗು ಹುಟ್ಟಿದ ತಕ್ಷಣ ಗಂಗಾಳ ಹೊಡಿತಾರೆ, ಆಹಾ ಗಂಡು ಮಗು ಹುಟ್ಟು ಅಂತ. ಏನ್ ಗಂಡು ಮಗು ಹುಟ್ಟು? ಆ ಗಂಡು ಮಗು ಯಾವ ತರ ಹೆಣ್ಮಕ್ಳು ನೋಡ್ತಾರೆ? ಒಂದು ಸತ್ತಾಗ ಹೆಣ್ಣು ಮಕ್ಕಳು ಕಣ್ಣೀರ್ ಹಾಕಿ ತಂದೆ ತಾಯಿಗಳನ್ನ ಇದ್ ಮಾಡ್ತಾರೆ ಹೊರತು ಯಾವ ಗಂಡು ಮಗನು ಕಣ್ಣೀರ್ ಹಾಕಲ್ಲ, ನೆನ್ಪಿಟ್ಕೊಳ್ಳಿ. ಹೆಣ್ಣು ಮಗು ತಂದೆ ತಾಯಿಯನ್ನ ಕಷ್ಟದಲ್ಲಿ ನೋಡ್ಕೊಂಡಂಗೆ ಯಾವ ಗಂಡು ಮಕ್ಕಳು ನೋಡ್ಕೊಳ್ಳಲ್ಲ, ನೆನ್ಪಿಟ್ಕೊಳ್ಳಿ. ಇದು ನಿಮ್ಗೆ ಎಷ್ಟೋ ಜನಕ್ಕೆ ಅನುಭವಕ್ಕೆ ಬಂದಿರ್ತಕ್ಕಂಥ ಮಾತು.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಕಂಪ್ನಿಯಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡ್ತೀನಿ. ನಾನು ಇಂಡಸ್ಟ್ರಿಯಲಿಸ್ಟ್. ನಾನು ಏನೇ ಆಗಿದ್ರು ಅದು ಸಾರಿ ಆಗಿದ್ರು ನಮ್ಮ ಕಾಲು ಮತ್ತೆ.
First, let me introduce myself. ನನ್ನ ಹೆಸರು ಜಗದೀಶ್ ಅಂತ. So I work as a branch manager for Kotak Life Rajajinagar. So thank you so much, and it's a great pleasure to talk in front of so many beautiful womens today gathering over here. So before starting, ಈಗ ನನ್ನ ಇಂಟ್ರೊಡಕ್ಷನ್ ಜೊತೆಗೇನೆ I want to introduce directly to the opportunity. ಅಂದ್ರೆ ಯಾವ ತರ ಆಪರ್ಚುನಿಟಿ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ, ಹೇಗಿರುತ್ತೆ ಅನ್ನೋದನ್ನ we will spend around 15 to 20 minutes of time, ಓಕೆನಾ?
ಚಪ್ಪಾಳೆ ಬರ್ಲಿ ಎಲ್ಲರೂ.
ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ.
ನಮ್ದು HMT limited ಇಂದ ನಾವು ಬಂದಿದೀವಿ. ನಮ್ ಗ್ರೂಪ್ನವರು ಒಂದು 12 ಜನ ಬಂದಿದ್ದೀವಿ ನಾವು ವುಮೆನ್. ಮೊನ್ನೆ ನಮ್ದು ವುಮೆನ್ಸ್ ಡೇ ಮಾಡಿದಾಗ ಇವರು ಬಂದು ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಇವತ್ತು ನಾವೆಲ್ಲ ಬಂದಿದ್ದೀವಿ. ಆಮೇಲೆ ನಾನು HMT international ನಲ್ಲಿ ವರ್ಕ್ ಮಾಡ್ತಾ ಇದ್ದೆ as a marketing manager. I rendered 39 years of service. So ಅಷ್ಟೇ. ಓಕೆ.
ಸೊ ಭಗವದ್ಗೀತೆ ಪುಸ್ತಕವನ್ನು ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ಭಗವದ್ಗೀತೆ ಅನ್ನೋದು ನಮ್ಮ ಒಂದು ಎಲ್ಲರೂ ಓದ್ಬೇಕು, ಎಲ್ಲರೂ ಅದರಲ್ಲಿರೋ ಒಂದು ಅಂಶನ ತಿಳ್ಕೋಬೇಕು. ಜೀವನ ಅಂದ್ರೆ ಏನಂತ ತಿಳ್ಕೊಳ್ಳೋದು ಭಗವದ್ಗೀತೆಯಿಂದ. ಸೊ ಹಾಗಾಗಿ ಯಾವ್ದಾದ್ರು ಬೇರೆ ಗಿಫ್ಟ್ ಕೊಡೋದಕ್ಕಿಂತ ಭಗವದ್ಗೀತೆ ಪುಸ್ತಕ ಕೊಡ್ಬೇಕು ಅನ್ನೋದಕ್ಕೋಸ್ಕರ ಕೊಡ್ತಾ ಇದ್ದೀವಿ. ಮೇಡಮ್, ಒಂದು ಫೋಟೋ. ಸುಮಾ ಮೇಡಮ್ ಬನ್ನಿ, ಕುಸುಮಾ ಮೇಡಮ್ ಬನ್ನಿ, ಜಯಂತಿ ಮೇಡಮ್ ಬನ್ನಿ, ಸುನಂದಾ ಮೇಡಮ್ ಬನ್ನಿ, ಸುನಂದಾ ಮೇಡಮ್. ನನ್ನದೇ ಆದ ಒಂದು NGO ಇದೆ. ಆ NGO ಹೆಸರು ಸೇಕೆಂಡ್ ಸ್ಟ್ರಿಂಗ್ ಅಂತ. ಆ NGO start ಮಾಡಲು ಕಾರಣ ಏನು, ಅದರ ಹಿನ್ನೆಲೆ ಏನು, ಯಾಕೆ ಇಲ್ಲಿ ಬಂದಿದ್ದೀನಿ, ಅದರಿಂದ ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಒಂದು ಕಾತರದಿಂದ ಕಾಯ್ತಾ ಇದ್ದೀನಿ. ನಾನು ಸ್ಟಾರ್ಟಿಂಗು ಶೇಷಾದ್ರಿಪುರಂ ಕಾಲೇಜಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಯಾವಾಗಲೂ ಅಷ್ಟೇ ನನಗೆ ಒಂದು ತುಂಬಾ ಆಂಬಿಷಿಯಸ್, ಏನೋ ಒಂದು ಜೀವನದಲ್ಲಿ ಸಾಧಿಸ್ಬೇಕು, ಏನೋ ಒಂದು ನಾನು ಜಗತ್ತಿಗೆ ಕೊಡಬೇಕು, ಸಮಾಜಕ್ಕೆ ಕೊಡಬೇಕು ಅನ್ನೋದು ಚಿಕ್ಕ ವಯಸ್ಸಿಂದಲೇ ಇತ್ತು ನನಗೆ. ಹೇಗೆ ಅಂದ್ರೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಒಂದು ಥರ್ಡ್ ಸ್ಟ್ಯಾಂಡರ್ಡ್ ಇರ್ಬೋದು. ಆ ಥರ್ಡ್ ಸ್ಟ್ಯಾಂಡರ್ಡ್ ಇರ್ಬೇಕಾದ್ರೆ ಒಂದು ಶಾಲೆಯಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು. ಇನ್ಸಿಡೆಂಟ್ ಅಂದ್ರೆ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಆಗ ಅಲ್ಲಿರೋ ಒಂದು ಗ್ರೇಟ್ ಪೊಲಿಟಿಷಿಯನ್ ಬಂದಿದ್ರು ಸ್ಕೂಲ್ಗೆ. ಆ ಪೊಲಿಟಿಷಿಯನ್ ಬಂದಾಗ ಏನೋ ಒಂದು ರಾಜಕೀಯ ವ್ಯಕ್ತಿ ಬಂದು ಎಲ್ರಿಗೂ ಮಾತಾಡಿದ್ರು, ಮಕ್ಕಳಿಗೆಲ್ಲ ಮಾತಾಡಿದ್ರು. ಥರ್ಡ್ ಸ್ಟ್ಯಾಂಡರ್ಡ್, ನಾನು ಅವಾಗ ಮೂರನೇ ಕ್ಲಾಸ್ ಅಷ್ಟೇ. ಅಬ್ಬಬ್ಬ ಅಂದ್ರೆ ಮೂರನೇ ಕ್ಲಾಸ್ ಅಂದ್ರೆ 10 ವರ್ಷಕ್ಕಿಂತ ಕಡಿಮೆನೇ ಇರ್ತೀನಿ. ಆಗ ಅಲ್ಲಿ ಬಂದ ಆ ಕಾರ್ಯಕ್ರಮದಲ್ಲಿ ಕೇಳ್ತಾ ಇದ್ರು, ನೀವು ಮುಂದೆ ಏನಾಗ್ಬೇಕು ಅನ್ಕೊಂಡಿದ್ದೀರಾ, ಏನ್ ಸಾಧಿಸ್ಬೇಕು ಅನ್ಕೊಂಡಿದ್ದೀರಾ, what you want to become in future ಅಂತ ಕೇಳುವಾಗ ಎಲ್ಲರೂ ಕೂಡ ಎಷ್ಟೊಂದ್ ಜನ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ವಕೀಲ್ ಆಗ್ಬೇಕು, ಹೀಗೆ ಏನೇನೋ ಅವ್ರವ್ರಿಗೆ ಏನೇನು ಆಸೆ ಇರುತ್ತಲ್ಲ, ಆ ಆಸೆನೆಲ್ಲ ಹೇಳ್ಕೊಂಡ್ರು. So I am the only one person who raise my hand and ಏನ್ ಹೇಳಿರ್ಬೋದು, ಏನ್ ಆಗ್ಬೇಕು ಅಂತ ಹೇಳಿರ್ಬೋದು. Can you guess? ಯಾರಾದ್ರೂ ಗೆಸ್ ಮಾಡ್ತೀರಾ?
ಸಮಾಜ ಸೇವೆ, ಸಮಾಜ ಸೇವೆ ಅಂದ್ರೆ ಅವಾಗ ಏನು ಅಂತಾನೂ ನನಗೆ ಗೊತ್ತಿಲ್ಲ, ಅದ್ರ ಅರಿವು ಇಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಅದು ಏನು ಅಂತಾನೂ. Because ಮೂರನೇ ಕ್ಲಾಸ್ ಅವ್ರಿಗೆ ನಮ್ ಜನರೇಷನ್ಸ್ ಅಲ್ಲಿ ಎಷ್ಟು ಮಟ್ಟಿಗೆ ಗೊತ್ತಿರುತ್ತೆ ಸಮಾಜ ಸೇವೆ ಅಂದ್ರೆ, ಅಲ್ವಾ? ಸೊ ಆಗ ನನಗೆ ಒಂದೇನೋ ಇನ್ಸ್ಪಿರೇಷನ್ಸ್, ಟಿವಿ ನೋಡ್ತೀವಿ, ಕೇಳಿಸ್ಕೊತೀವಿ, ದಿನಪತ್ರಿಕೆ ಕೇಳಿಸ್ಕೊತೀವಿ, ಅವ್ರು ಇವ್ರು ಹೇಳ್ತಾರಲ್ಲ, ಆ ಒಂದು ಮಾತು, ಆ ಒಂದು ಬೇಸನ್ನ ಇಟ್ಕೊಂಡು ನಾನು ಹೇಳ್ದೆ, ನಾನು ಮದರ್ ತೆರೇಸಾ ಆಗ್ಬೇಕು ಅಂತ ಹೇಳ್ದೆ. ಸೊ ಹೇಗನ್ನಿಸ್ತಂದ್ರೆ, ನನ್ನ ಒಂದು ಮೂರನೇ ತರಗತಿನಲ್ಲೇ ನಾನು ಡಿಸೈಡ್ ಮಾಡಿದ್ದೆ, ನಾನು ನನ್ನ ಸಮಾಜಕ್ಕೋಸ್ಕರ ಏನಾದ್ರು ಕೊಡ್ಬೇಕು. ಸುಮ್ಮನೆ ಹುಟ್ಟುತ್ತೀನಿ, ಬದುಕ್ತೀನಿ, ಸಾಯ್ತೀನಿ, ನನ್ವರೆಗೂ ಇರಬಾರ್ದು, ನಾನೇನ್ ಕೊಡ್ತಾ ಇದ್ದೀನಿ ಸಮಾಜಕ್ಕೆ ಅನ್ನೋದು ಒಂದು ಬಹಳ ಮುಖ್ಯ ಆಗುತ್ತೆ ಅಂತ. ಹಾಗೆ ನಂದು ಎಜುಕೇಶನ್ ಕಂಪ್ಲೀಟ್ ಆಯ್ತು, ಹಾಗೆ ಮದುವೆ ಆಯ್ತು. ಮದುವೆ ಆದ್ಮೇಲೆ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಅದು ಆಸ್ ಎ ಪ್ರೊಫೆಷನ್ ಆಗಿ ತುಂಬಾ ಇಷ್ಟಪಡ್ತಾ ಇದ್ದೆ ಟೀಚಿಂಗ್ ಅನ್ನ. Because ಒಂದು ವಿದ್ಯಾಭ್ಯಾಸನ ಕೊಟ್ರೆ ನಾವು ಒಬ್ರಿಗೆ ಜೀವನ ಕೊಟ್ಟ ಹಾಗೆ. ಸೊ ಆ ಒಂದು ಫೀಲ್ಡ್ ಅಲ್ಲಿ ತುಂಬಾ ಆಸಕ್ತಿ ಇತ್ತು, ಮಾಡ್ತಾ ಇದ್ದೆ. ಆದ್ರೆ ನನಗೆ ಮೂರು ಮಕ್ಕಳಾಯ್ತು. ಮೂರು ಮಕ್ಕಳಾಗಿದ್ದಕ್ಕೆ ನಮ್ಮ ಒಂದು ಫ್ಯಾಮಿಲಿ ರಿಸ್ಟ್ರಿಕ್ಷನ್ಸ್ ಇತ್ತು. ಹೇಗೆ ಅಂದ್ರೆ, ಎಲ್ಲರ ಮನೇಲಿ ಇರುತ್ತೆ, ನನಗ್ ಮಾತ್ರ ಅಲ್ಲ, ನಾನೊಬ್ಳೇ ಫೇಸ್ ಮಾಡ್ತಾ ಇಲ್ಲ, ಎಲ್ಲರಿಗೂ ಇರುತ್ತೆ. ಏನಿರುತ್ತೆ ಅಂದ್ರೆ, ಏನು ದುಡಿಯೋದು ಬೇಕಾಗಿಲ್ಲ, ಮನೆ ನೋಡ್ಕೋ, ಮಕ್ಳು ನೋಡ್ಕೋ, ಮಕ್ಳನ್ನ ಸಾಕು, ಮಕ್ಳನ್ನ ಬೆಳೆಸು, ಒಂದು ಒಳ್ಳೆ ತಾಯಿ ಆಗಿರು ಸಾಕು, ನಿನ್ನ ಜವಾಬ್ದಾರಿ ಬಹಳ ಇದೆ, ಆ ಮೂರು ಮಕ್ಕಳ ಒಂದು ಬೆಳವಣಿಗೆ ತುಂಬಾ ಮುಖ್ಯ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಅಥವಾ ಫೈನಾನ್ಷಿಯಲ್ ಪೊಸಿಷನ್ ಅಂತ ನೋಡಿದಾಗ ನಾನು ಹೊರಗಡೆ ಹೋಗಿ ಕೆಲಸ ಮಾಡುವ ಅಗತ್ಯತೆ ಇರಲಿಲ್ಲ, ಅವಶ್ಯಕತೆ ಇರಲಿಲ್ಲ. ಒಂದು ಒಳ್ಳೆ ಒಳ್ಳೆ ಒಂದು ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್, ಒಂದು ವೆಲ್ ಸೆಟಲ್ಡ್ ಫ್ಯಾಮಿಲಿ ಇರೋದ್ರಿಂದ ನಮ್ಮ ಮನೇಲಿ ಏನ್ ಮಾಡಿದ್ರು, ಕೆಲಸ ಏನು ಬೇಕಾಗಿಲ್ಲ, ನಿನ್ ಕೆಲಸ ಬಿಟ್ಬಿಟ್ಟು ಮಕ್ಳನ್ನ ನೋಡ್ಕೊಂಡಿರು ಸಾಕು, ದುಡಿಯಕ್ಕೆ ನಾನಿದ್ದೀನಿ, ನಾನ್ ಮಾಡ್ತೀನಿ, ನಾನ್ ಯಾರಿಗೋಸ್ಕರ ಮಾಡ್ತಾ ಇದ್ದೀನಿ, ಸೊ ನೀನ್ ಹೋಗಿ ಸಪ್ರೇಟ್ ಆಗಿ ನಿಂದು ಅಂತ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಮ್ಮ ಮನೆಯಲ್ಲಿ ಹೇಳಿದ್ರು. ಸೊ ನಾನೇನ್ ಮಾಡ್ಬೇಕು ಅವಾಗ? ಅವರ ಮಾತಿಗೆ ಗೌರವ ಕೊಡ್ಬೇಕು, ಅತ್ತೆ ಮಾವಂದಿರ ಮಾತಿಗೆ ಗೌರವ ಕೊಡ್ಬೇಕು. ಏಕೆಂದ್ರೆ ನಮ್ಮ ಮಕ್ಕಳನ್ನ ಯಾರ್ ಬೇಕಾದ್ರೂ ಸಾಕ್ಬೋದು, ಹೇಗ್ ಬೇಕಾದ್ರೂ ಬೆಳೀತಾರೆ, ಹೇಗ್ ಬೇಕಾದ್ರೂ ಇರ್ತಾರೆ ಅಲ್ವಾ? ಮಕ್ಕಳನ್ನ ಹೆಂಗ್ ಬೇಕಾದ್ರೆ ಬೆಳೀತಾರೆ, ಒಂದು ಊಟ ಹಾಕಿದ್ರೆ ಸಾಕು, ಅವ್ರ ಪಾಡಿಗೆ ಅವ್ರು ಬೆಳೀತಾರೆ. ಆದ್ರೆ ನನ್ನ ಮಕ್ಕಳಿಗೆ ನಾನು ಯಾವ ರೀತಿ ಬೆಳೆಸ್ಬೇಕು, ಅವರಿಗೆ ಎಷ್ಟು ಶಿಸ್ತನ್ನ ಬೆಳೆಸ್ಬೇಕು, ಎಷ್ಟು ಸಂಸ್ಕೃತಿನ ಹೇಳ್ಕೊಡ್ಬೇಕು ಅನ್ನೋದು ನನಗೆ ಇರುತ್ತೆ, ನನಗೆ ಒಂದು ತೃಪ್ತಿ ಇರುತ್ತೆ. ನನ್ನ ಪರವಾಗಿ ಬೇರೆ ಯಾರಾದ್ರೂ ಸಾಕ್ತಾರೆ ಅಂದ್ರೆ ನನಗೆ ಖುಷಿ ಆಗುತ್ತಾ, ಸಮಾಧಾನ ಆಗುತ್ತಾ? ಮಕ್ಕಳಿಗೋಸ್ಕರ ನಾನು ಅಂದು ನಾನು ಕೆಲಸನ ತ್ಯಾಗ ಮಾಡಿದೆ. ತ್ಯಾಗ ಮಾಡೋ ಒಂದು ಪರಿಸ್ಥಿತಿ ಬಂದಿತ್ತು, ತ್ಯಾಗ ಮಾಡಿದೆ. ತ್ಯಾಗ ಮಾಡಿದ್ರು ಕೂಡ ನನಗೆ ಎಲ್ಲೋ ಒಂದು ಒಳಗಡೆ ಅನಿಸ್ತಾನೆ ಇತ್ತು, ಅಯ್ಯೋ ಸುಮ್ಮನೆ ಇದೀನೇನೋ, ನಾನು ಕಷ್ಟಪಟ್ಟು ಓದಿದ್ದೀನಿ, ನನ್ಗೂ ಆಗುತ್ತೆ, ನನ್ಗೂ ಎಕ್ಸ್ಪೋಜರ್ಸ್ ಬೇಕು, ಈ ನಾಲ್ಕು ಗೋಡೆ ಮಧ್ಯೆ ಇರೋದು ಬೇಡ, ಅಡುಗೆ ಮನೇಲಿ ಇರೋದು ಬೇಡ, ಮನೆಯೊಳಗಡೆ ನನ್ನ ಜೀವನ ಕಳೆಯೋದು ಬೇಡ, ನನ್ನ ಜೀವ ಹೀಗೆ ಕಳೆಯೋದು ಬೇಡ, ನಾನು ಬರೀ ನನ್ನ ಮನೆಯವರಿಗೆ ಮಾತ್ರ ಅಲ್ಲ ಜಗತ್ತಿಗೂ ಉಪಯೋಗ ಆಗ್ಬೇಕು ಅನ್ನೋದಕ್ಕೋಸ್ಕರ ತುಂಬಾನೇ ನೋಡ್ತಾ ಇದ್ದೆ, ತುಂಬಾ ಅವಕಾಶಗಳಿಗೆ ನೋಡ್ತಾ ಇದ್ದೆ. ಸೊ ಹಾಗೆ ಮಕ್ಕಳು ಬೆಳೀತಾ ಇದ್ರು, ಮಕ್ಕಳು ಬೆಳೆದು ಮೂರು ಮಕ್ಕಳು ಅಂತ ಹೇಳಿದೆ. ಮೂರು ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ನನಗೆ ಎಷ್ಟು ಖುಷಿ ಆಗುತ್ತಂದ್ರೆ ಅಷ್ಟು ಒಳ್ಳೆ ಮಕ್ಕಳನ್ನ ನಾನು ಪಡೆದಿರೋದಕ್ಕೆ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನನಗೆ ಒಂದು 3 kids are like my 3 diamonds ಅಂತ ಅವ್ರಿಗೆ ಹೇಳಕ್ಕೆ ಪದಗಳೇ ಇಲ್ಲ. ಇವತ್ತು ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ನನ್ನ ಮಕ್ಕಳಿದ್ದಾರೆ, ಎಲ್ಲಾ ಒಂದು ಫೀಲ್ಡ್ ಅಲ್ಲೂ ಶೈನ್ ಅಪ್ ಆಗ್ತಾ ಇದ್ದಾರೆ. ಅವ್ರಿಗೆ ನಾನು ಏನ್ ಕೊಡ್ಬೇಕು ಕೊಟ್ಟೆ. ಕೊಟ್ಟಾದ್ಮೇಲೆ ಅನ್ನಿಸ್ತು, ಓಕೆ ಸ್ಕೂಲಿಗೆ ಹೋಗ್ತಾರೆ, ಅವ್ರಿಗೆ ಇಂಡಿಪೆಂಡೆಂಟ್ ಆಗಿ ಅವ್ರು ಬೆಳೆದಾಯ್ತು. ಆ ಬೆಳೆದ ನಂತರ ನನಗೆ ಸಿಗುತ್ತಲ್ಲ ಟೈಮು, ಫ್ರೀ ಟೈಮ್ ಸಿಗುತ್ತಲ್ಲ. ಸ್ಕೂಲಿಗೆ ಹೋಗ್ತಾರೆ, ಒಂದು 9 ಗಂಟೆಗೆ ಸ್ಕೂಲಿಗೆ ಹೋದ್ರೆ ಮತ್ತೆ ಸ್ಕೂಲಿಂದ ಬರೋದು ಮುಗಿಸೋದು ಒಂದು 3:30ವರೆಗೂ. ಈ ಟೈಮಲ್ಲಿ ಈ ಡ್ಯೂರೇಷನ್ಸ್ ಅಲ್ಲಿ ನಾನೇನಾದ್ರೂ ಮಾಡಬಹುದಾ, ನನ್ ಕೈಲೇನಾದ್ರೂ ಸಾಧ್ಯ ಆಗುತ್ತಾ ಅನ್ನೋದು ಒಂದು ಪ್ರಶ್ನೆ ಇತ್ತು. ಈ ಪ್ರಶ್ನೆ ಅಂದ್ರೆ ಹೀಗೆ ಇದು ಈ ಪ್ರಶ್ನೆಗೆ ಏನಿರುತ್ತೆ ಎಲ್ಲರಿಗೂ ಇರುತ್ತೆ. ಹೆಂಗಿರುತ್ತೆ ಅಂದ್ರೆ ಏನೋ ಒಂದು ನಮ್ಮ ಕಂಫರ್ಟ್ ಝೋನ್ ಅಲ್ಲಿ, ಕನ್ವೀನಿಯಂಟ್ ಟೈಮ್ ಅಲ್ಲಿ, ಫ್ಲೆಕ್ಸಿಬಲ್ ವರ್ಕಿಂಗ್ ಅವರ್ಸ್ ಅಲ್ಲಿ, ಯಾವುದೇ ತರಹದ ಸ್ಟ್ರೆಸ್ ಇಲ್ದಿರಾ, ಯಾವುದೇ ತರಹದ ಒಂದು ತೊಂದರೆಗಳಿಲ್ದಿರಾ, ಯಾರು ಪ್ರೆಷರ್ ಮಾಡ್ದಿರಾ, ಟಾರ್ಗೆಟ್ಸ್ ಇಲ್ದಿರಾ ನಾನು ವರ್ಕ್ ಮಾಡ್ಬೋದು, ನಾನು ಅರ್ನ್ ಮಾಡ್ಬೋದು ಅಂತ ಒಂದು ಅವಕಾಶ ಸಿಕ್ಕಿದಾಗ ತುಂಬಾ ತುಂಬಾ ಖುಷಿ ಆಯ್ತು ನನಗೆ. ಇದೇ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ಇದೇ ಒಂದು ಈ ಕಾರ್ಯಕ್ರಮ ನೀವು ಹೀಗೆ ಇವತ್ತು ಹೇಗೆ ಅಟೆಂಡ್ ಮಾಡಿದೀರಾ, ಅದೇ ತರ ಒಂದು ಕಾರ್ಯಕ್ರಮಕ್ಕೆ ನನಗೆ ಅವಕಾಶ ಸಿಕ್ಕಿತ್ತು. ಆ ಕಾರ್ಯಕ್ರಮಕ್ಕೆ ಹೋದಾಗ ಇನ್ವಿಟೇಷನ್ ಕೊಟ್ಟಿದ್ರು. ಅಟ್ಲೀಸ್ಟ್ ನನಗೆ ಮಾಡಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಏನೋ ಒಂದು ವಿಷಯ ಅಂತ ಕರೆದಿದ್ದಾರೆ, ಏನೋ ಒಂದು ಇನ್ಫಾರ್ಮೇಶನ್ ಕೊಡಕ್ಕೆ ಕರೆದಿದ್ದಾರೆ, ಏನಿರ್ಬೋದು ನೋಡೋಣ, ಯಾಕೆ ಕರೆದಿದ್ದಾರೆ ನೋಡೋಣ. ಯಾವತ್ತೂ ಅಷ್ಟೇ ಅವಕಾಶಗಳು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಅವಕಾಶಗಳನ್ನ ನಾವು ತಪ್ಪಿಸ್ಕೊಳ್ಬಾರ್ದು, ಮಿಸ್ ಮಾಡ್ಕೋಬಾರ್ದು. ಅಟ್ಲೀಸ್ಟ್ ನನಗಲ್ಲ ಅಂದ್ರೂ ಕೂಡ ನನ್ನ ಹಾಗೆ ಎಷ್ಟೋ ಜನರಿಗೆ ನಾನು ಶೇರ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ನೀವು ಹೇಗೆ ನಿಮ್ಮ ಒಂದು ಫ್ರೆಂಡ್ಸ್ ಜೊತೆ ಬಂದಿದ್ದೀರಾ, ನೀವು ಹೇಗೆ ಶೇರ್ ಮಾಡ್ಕೊಂಡು ಬಂದಿದ್ದೀರಾ, ಇದೇ ರೀತಿ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಒಂದು ಇದೇ ತರ ಕುತ್ಕೊಂಡು ಪ್ರೋಗ್ರಾಮ್ ಅಟೆಂಡ್ ಮಾಡಿದೆ. ಆಗ ನಿಮಗೆ ಗೊತ್ತಿದೆಯಲ್ಲ, ಈಗಿನ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಕಾರ್ಯಕ್ರಮಗಳು ಬರುತ್ತೆ, ಎಷ್ಟೊಂದು ಜಾಬ್ ಆಪರ್ಚುನಿಟೀಸ್ ಬರುತ್ತೆ, ನಂಬಕ್ಕಾಗುತ್ತಾ? ಫೇಸ್ಬುಕ್ ನೋಡಿ, ಇನ್ಸ್ಟಾಗ್ರಾಮ್ ನೋಡಿ, ಲಿಂಕ್ಡಿನ್ ನೋಡಿ, ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಸಾವಿರ ಬರ್ತಾ ಇರುತ್ತೆ. ಬಟ್ ಅದೆಲ್ಲ ನಂಬಕ್ಕಾಗುತ್ತಾ? ತುಂಬಾ ಸ್ಕ್ಯಾಮ್ಸ್ ಇರುತ್ತೆ, ತುಂಬಾ ಮೋಸ ಮಾಡ್ತಾರೆ, ತುಂಬಾ ಫೇಕ್ ಕಂಪನೀಸ್ಗಳು ಮುಂದೆ ಬಂದು ನಮ್ಮನ್ನ ಈಗಿರೋ ಒಂದು ಜಗತ್ತು ಯಾರನ್ನು ನಂಬಕ್ಕೆ ಸಾಧ್ಯ ಇಲ್ಲ. ಸೊ ಅದೇ ಥಾಟ್ ನನಗೂ ಇದ್ದಿದ್ದು. ನಾನು ಕೂಡ ಯಾರೋ ಒಬ್ರು ಹೇಳಿದ ತಕ್ಷಣ ಹೌದಪ್ಪ ಅವ್ರು ಹೇಳ್ತಾ ಇದಾರೆ ನಾನು ಜಾಯಿನ್ ಆಗ್ಬೇಕು ಅನ್ನೋ ಅಷ್ಟು ದಡ್ಡನಾಗಿರ್ಲಿಲ್ಲ. ನಾನು ಯೋಚನೆ ಮಾಡ್ತಾ ಇದ್ದೆ, ಯಾವ್ದು ಕರೆಕ್ಟು, ಯಾವ್ದು ತಪ್ಪು, ಯಾವ್ದು ಸರಿ ಇದೆ, ಯಾವ್ದು ಆಗುತ್ತೆ, ಯಾವ್ದು ಆಗಲ್ಲ ಅಂತ. ಮೇಡಮ್ ಬನ್ನಿ. ಕಂಗ್ರಾಚುಲೇಷನ್ಸ್ ಮೇಡಮ್, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಇಷ್ಟು ಜನ ಒಂದು ಮಹಿಳೆಯರನ್ನ ನೀವು ಗುರುತಿಸ್ತಾ ಇದ್ದೀರಾ. ಮಹಿಳಾ ದಿನಾಚರಣೆ.
ಬನ್ನಿ ಮೇಡಮ್. ತೋರಿಸಿ ಮೇಡಮ್. ಶುಭಾರಂಭ ಅನ್ನೋ ತರ ನಾಳೆಯ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಶುಭವಾಗಲಿ ಅಂತ.
ವಿಷಯ ಮಾಡಿ.